ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ Kannada astro media ಚಾನಲ್ನ ವತಿಯಿಂದ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ನಿಮ್ಮಲ್ಲಿ ಕೆಲವು ಜನ ಗುರುಗಳೇ, ನಮ್ಮ ಜಾಗದಲ್ಲಿ ಏನೋ ಒಂದಿದೆ, ಒಂದು ರಹಸ್ಯವಾಗಿರ್ತಕ್ಕಂಥ ಒಂದು ಗಂಟೋ ಒಂದು ಗುಪ್ತ ನಿಧಿನೋ ಏನೋ ಒಂದಿದೆ, ಆದರೆ ಅದು ನಮಗೆ ಗೋಚರಿಸ್ತಾ ಇಲ್ಲ. ಆದರೆ ಇದು ಅನ್ನೋದು ಮಾತ್ರ ಕನ್ಫರ್ಮ್ ಗೊತ್ತು, ಎಲ್ಲರೂ ಹೇಳ್ತಾ ಇದ್ದಾರೆ, ಅದು ಗೋಚರಿಸ್ತಾ ಇಲ್ಲ. ಈ ಥರ ನಮಗೆ ಇದರ ಒಂದು ಮಾಹಿತಿ ಸಿಗಬೇಕು, ನಮಗೆ ಅದು ಗೊತ್ತಾಗಬೇಕು ಅಂದರೆ ನಾವು ಏನಾದರೂ ಮಾಡೋಕ್ಕಾಗತ್ತಾ? ತಾಂತ್ರಿಕ ವಿಧಾನದಲ್ಲಿ ಅದಕ್ಕೇನಾದರೂ ಒಂದು ಅನುಕೂಲ ಇದೆಯಾ ಅಂತಕ್ಕಂಥ ವಿಚಾರವನ್ನು ಬಹಳಷ್ಟು ಜನ ಕೇಳ್ತಾರೆ. ನಮ್ಗೆ ಫೋನ್ ಮಾಡಿ ಕೇಳ್ತಾರೆ, ನಮ್ಮಲ್ಲಿಗೆ ಬಂದು ಕೇಳ್ತಾರೆ, ವಾಟ್ಸಪ್ ಮಾಡ್ತಾರೆ, ಕಾಮೆಂಟ್ ಮಾಡ್ತಾರೆ ಯೂಟ್ಯೂಬಲ್ಲಿ. ಸೊ ಇದರ ಒಂದು ವಿಚಾರವನ್ನು ನಾವು ನೋಡಬೇಕು ಅಂತೇಳಿ ಬಹಳ ರಿಸರ್ಚ್ ಮಾಡ್ತಾಯಿದ್ವಿ. ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಸಿಕ್ಕಿದೆ. ಆ ಮಂತ್ರವನ್ನು ಒಬ್ಬರಿಗೆ ಕೊಟ್ಟು ನಾವು ಟೆಸ್ಟನ್ನು ಮಾಡಿಸಿದ್ವಿ. ಬಹಳ ಚೆನ್ನಾಗಿ ವರ್ಕ್ ಆಗುವಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಅದು. ಅದು ಒಂದು ವಿಶೇಷವಾಗಿರ್ತಕ್ಕಂಥ ಗುಪ್ತ ನಿಧಿಗಳು ಎಲ್ಲಾದರೂ ಇದ್ದರೆ ಅದನ್ನು ತೋರಿಸ್ಕೊಡುವಂತಹ ಗುಪ್ತ ನಿಧಿ ಮಂತ್ರ. ಈ ಮಂತ್ರವನ್ನು ನೀವು ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಅಥವಾ ನಿಮ್ಗೆ ಎಲ್ಲಿ ಡೌಟ್ ಇರುತ್ತೆ ಅಲ್ಲಿ ಕುತ್ಕೊಂಡು ಜಪವನ್ನು ಮಾಡುವಂಥದ್ದು. 90 ದಿನಗಳ ಕಾಲ ಈ ಒಂದು ಮಂತ್ರ ಜಪವನ್ನು ಮಾಡಬೇಕು. ಕರೆಕ್ಟಾಗಿ 90 ದಿನಗಳ ಕಾಲ ನೀವು ಜಪವನ್ನು ಮಾಡಿದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ನಿಮಗಾಗುತ್ತೆ. ನಿಮಗೆ ಆ ಒಂದು ಏನು ನಿಮ್ಮ ಒಂದು ಜಾಗದಲ್ಲಿ ಇದೆ ಅಂತ ಡೌಟ್ ಇದೆ, ಆ ಡೌಟ್ ಕ್ಲಿಯರ್ ಆಗುತ್ತೆ, ನಿಮಗದು ಗೋಚರಿಸುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಈ ಒಂದು ಚಾನಲ್ನ ಮುಖಾಂತರ ನಿಮಗೆ ಕೊಡ್ತಾ ಇದ್ದೀವಿ. ಏನದು ವಿಚಾರ ಅಂತ ಹೇಳಿದ್ರೆ, ಇದು ಗುಪ್ತ ನಿಧಿ ಮಂತ್ರ ಅಂತ. ಗುಪ್ತ ಅಂದರೆ ರಹಸ್ಯವಾಗಿರ್ತಕ್ಕಂಥದ್ದು, ಯಾರ ಕಣ್ಣಿಗೂ ಕಾಣಿಸದೇ ಇರತಕ್ಕಂಥದ್ದು, ಅಗೋಚರವಾಗಿರ್ತಕ್ಕಂಥದ್ದು, ಈ ವಿಚಾರವನ್ನು ಹೇಳ್ತೀವಿ.
ಅದು ನಿಮಗೆ ಗೋಚರಿಸಬೇಕು ಅಂದರೆ ವಾರಾಹಿ ಎಂಬತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಹಾಕಾಳಿಯ ಒಂದು ಭಾಗವಾಗಿರ್ತಕ್ಕಂಥ ಶಕ್ತಿ ವಾರಾಹಿ. ಈ ವಾರಾಹಿ ಮಾತೆಯ ಒಂದು ಸ್ಮರಣೆಯಿಂದ, ವಾರಾಹಿ ಮಾತೆಯ ಒಂದು ಮಂತ್ರದಿಂದ ಈ ಒಂದು ನಮಗೆ ಗುಪ್ತವಾಗಿರ್ತಕ್ಕಂಥ ವಸ್ತುಗಳು ಕಾಣಕ್ಕೆ ಸಿಗುತ್ತೆ. ಕನಸಿನ ರೂಪದಲ್ಲಿ ಕಾಣಬಹುದು, ಪ್ರತ್ಯಕ್ಷವಾಗಿ ಕಾಣಬಹುದು, ಅಥವಾ ಹಲವಾರು ರೀತಿಯಲ್ಲಿ ನಿಮಗೆ ಅದು ಅನುಕೂಲ ಆಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಇದಾಗಿರುತ್ತೆ. ಈ ಮಂತ್ರವನ್ನು ನೀವು ಹೇಳಬೇಕು ಅಂತ ಹೇಳಿದ್ರೆ 90 ದಿನಗಳ ಕಾಲ ಮನೆಯಲ್ಲಿ ಅಥವಾ ಆ ಒಂದು ಡೌಟ್ ಇರ್ತಕ್ಕಂಥ ಸ್ಥಳದಲ್ಲಿ ಕೂತ್ಕೊಂಡು ಶುಭ್ರರಾಗಿ ಜಪಮಾಲೆಯನ್ನು ಕೈಯಲ್ಲಿಟ್ಕೊಂಡು ಮಂತ್ರವನ್ನು ಹೇಳೋಕ್ಕೆ ಪ್ರಾರಂಭ ಮಾಡಬೇಕು. ಏನು ಮಂತ್ರ ಅಂತ ಹೇಳಿದ್ರೆ ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಕೃಷ್ಣಾಯ ವಾರಾಹ ರೂಪಾಯ ವಾರಾಹಿ ಗುಪ್ತ ಆಕರ್ಷಣ ನಿಧಿ ದೃಶ್ಯಂ ದೃಶ್ಯಂ ಫಟ್ ಸ್ವಾಹ. ಇದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು 90 ದಿನಗಳ ಕಾಲ ಕುತ್ಕೊಂಡು ಮಾಡಬೇಕು. ಪ್ರತಿದಿನ 108 ಸರಿ ಮಾಡಬೇಕು. 90 ದಿನಗಳ ಕಾಲ ನೀವು ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ಅದರ ಒಂದು ಮಂತ್ರದ ಒಂದು ಬೆನಿಫಿಟ್ಟು ನಿಮಗೆ ಅನುಕೂಲ ಆಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ಒಂದು ವಿಚಾರ ನಿಮಗೆ ನಾನು ಬಹಳ ದಿನದಿಂದ ಹೇಳಬೇಕು ಅಂತೇಳಿ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೆ. ಒಂದಷ್ಟು ಜನಗಳಿಗೆ ಕೊಡೋಣ, ಯಾವ ರೀತಿ ರಿಸಲ್ಟ್ ಬರೋಣ ಅಂಥೇಳಿ ಒಂದಷ್ಟು ಜನಗಳಿಗೆ ಕೊಟ್ಟಿದ್ದೆ. ಅವರೆಲ್ಲ ಬಹಳ ಚೆನ್ನಾಗಿದೆ ಗುರುಗಳೇ, ಇದು ವರ್ಕ್ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾದಾಗ ನಾವು ಅದು ಆ ಒಂದು ಮಂತ್ರವನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಮಂತ್ರವನ್ನು ಕರೆಕ್ಟಾಗಿ ಅಭ್ಯಾಸ ಮಾಡಿದ್ರೆ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಸಿಗುತ್ತೆ. ಇನ್ನೂ ಬೇರೆ ಥರದ ರಹಸ್ಯಗಳ ವಿಚಾರಗಳು ಏನಾದರೂ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ ಬಂದರೆ ನಿಮಗೆ ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೀವಿ. ನಮಸ್ಕಾರ.